ಬನ್ನಿ, ಚೆನ್ನಾಗಿ ಗಡತ್ತಾಗಿ ಬಾರ್ಸೋಣ. ಅಲ್ಲಿ ಭಯ ಎಲ್ಲ ಕೆಟ್ಟೋಗ್ಬಿಡ್ತಾ ಇತ್ತು. ಹೋಗೋ ಬರುವಾಗೆಲ್ಲ ವಾಸನೆ ಕುಡ್ಕೊಂಡು ಕುಡ್ಕೊಂಡು ಹೋಗಿ ಹೋಗಿ ಯಾವಾಗಪ್ಪ ತಿನ್ನೋಣ ತಿನ್ನೋಣ ಅನ್ಸೋದು. ಇವತ್ತು ಕೊನೆಗೂ ಬಂದ್ಬಿಟ್ಟೆ ಬೀಗರ ಮನೆ ಬಾಡೂಟಕ್ಕೆ. ಮಾಡ್ಕೊತೀನ ಸ್ಪೆಷಲ್ಲು ನಿಮ್ದು ಏನು?
ಸರ್, ನಮ್ಮಲ್ಲಿ ಬೀಗರ ಮನೆ ಬಾಡೂಟ ಸ್ಪೆಷಲ್ಸ್ ಇದೆ. ಅಂದ್ರೆ 299 ಫುಲ್ ಮೀಲ್ಸು.
ಓಕೆ,
ಅದರಲ್ಲಿ ನಿಮಗೆ 15 ಐಟಮ್ಸ್ ಬರುತ್ತೆ.
ಹಾ,
ಇದು ನಿಮಗೆ ಇದರಲ್ಲಿ ಮುದ್ದೆ, ವೈಟ್ ರೈಸು ಮತ್ತೆ ಬಿರಿಯಾನಿ ರೈಸು ಫ್ರೀ, ಇದು ಅನ್ಲಿಮಿಟೆಡ್ ಇರುತ್ತೆ. ನೀವು ಅದನ್ನ ಎಷ್ಟು ಬೇಕಾದ್ರೂ ತಿನ್ಬೋದು.
ಹ್ಮ್ ಹ್ಮ್
ನಮ್ದು ಬಂದು ಅನ್ಲಿಮಿಟೆಡ್ ಅನ್ನೋದಕ್ಕಿಂತ ಪಕ್ಕಾ ಮಂಡ್ಯ ಸ್ಟೈಲ್ ಬೀಗ್ರ ಮನೆ ಊಟ.
ಹ್ಮ್
ಅಂದ್ರೆ ನಿಮ್ಗೆ ಬೀಗ್ರೂಟದಲ್ಲಿ ಫಸ್ಟ್ ಸ್ಟಾರ್ಟರ್ಸ್ ಎಲ್ಲ ಕೊಟ್ಟು ನಿಮ್ಗೆ ಆಮೇಲೆ ಮತ್ತೆ ಮತ್ತೆ ಸರ್ವ್ ಮಾಡೋದೇನಂದ್ರೆ ಮುದ್ದೆ, ವೈಟ್ ರೈಸು, ಕುಷ್ಕ ಮಾತ್ರ. ನಮ್ದು ಆ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾರೆ. ನಮ್ದು ಅನ್ಲಿಮಿಟೆಡ್ ಅಂದ್ರೆ ಸ್ಟಾರ್ಟರ್ಸ್ ಎಲ್ಲ ಅನ್ಲಿಮಿಟೆಡ್ ಬರಲ್ಲ. ನಿಮ್ಗೆ ಮುದ್ದೆ, ವೈಟ್ ರೈಸು, ಕುಷ್ಕ ನಮ್ದು ಬೀಗ್ರ ಮನೆ ಸ್ಪೆಷಲ್ ಅದು.
ನೀವೇ ಮಾಡ್ತಕ್ಕಂಥದ್ದ ಪೌಡರು?
ಪೌಡರ್ಸ್ ಹೌದು ಸರ್, ಪೌಡರ್ಸ್ ಎಲ್ಲ ನಮ್ದು ನಾವೇ ಮಾಡ್ತೀವಿ, ನಮ್ ಭಟ್ರೆ ಮಾಡ್ತಾರಲ್ಲ.
Okay okay
ಆ ಮೆಣಸಿನ್ಕಾಯಿ ಓಕೆ. ಒಂದ್ಸಲ ಅದು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಸತೀಶ್ ಅಂತ.
ಸರ್ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಬಿರಿಯಾನಿ ಎಲ್ಲ?
ಸರ್, ನಾವು ಒಂದು 20 ವರ್ಷದಿಂದ ಅಡುಗೆ ಕೆಲಸ ಮಾಡ್ತಿದ್ದೇವೆ.
ಓಕೆ,
ನಾವು ಎಲ್ಲ ಕಡೆ ಮಾಡಿದ್ದೇವೆ.
ಏನೇನು ಮಾಡ್ತೀರಾ ಇಲ್ಲಿ?
ಇಲ್ಲಿ ಎಲ್ಲ ಚಿಕನ್ ಬಿರಿಯಾನಿ, ನಮ್ಮಲ್ಲಿ ಮಟನ್ ಪಲಾವ್ ಅಂತ ಮಾಡ್ತೀವಿ, ವೈಟ್ ಪಲಾವು.
ಓಕೆ,
ಅದೇ ಬೇರೆ ಕಲರ್ ಇರುತ್ತೆ, ಇದೇ ಬೇರೆ ಕಲರು.
ಇಲ್ಲೆಲ್ಲ ಅಡುಗೆ ನೀವೇನ ಮಾಡೋದು?
ಎಲ್ಲ ನಾವೇ ಮಾಡೋದು.
ಜನ ಜಾಸ್ತಿ ಯಾರು ತಗೊಂತಾರೆ?
ನಮ್ಮಲ್ಲಿ ಎಲ್ಲ ಮೂವಿಂಗ್ ಚೆನ್ನಾಗಿದೆ, ಎಲ್ಲ ಐಟಮು ಮೂವಿಂಗ್ ಚೆನ್ನಾಗಿದೆ.
ಎಲ್ಲಾನು.
ಜಾಸ್ತಿ ನಮ್ಮಲ್ಲಿ 299 ಅಂತ ಒಂದು ಊಟ ಪ್ಯಾಕೇಜ್ ಇದೆ, ಅದು ಜಾಸ್ತಿ ಮೂವಿಂಗ್ ಇದೆ.
ಓಕೆ, ಜನ ಯಾಕೆ ಜಾಸ್ತಿ ಪ್ರೀತಿಯಿಂದ ಜಾಸ್ತಿ ತಿಂತಾರೆ ಇದನ್ನ? ಅಷ್ಟು ಪ್ರೀತಿಯಿಂದ ಬೆಳೆಸ್ತೀರಾ?
ಸರ್, ನಾವು ಎಲ್ಲ ಹೋಮ್ ಮೇಡ್ ಮಾಡೋದು.
ಹೌದಾ?
ನಾವು ಏನೇ ಒಂದು ಐಟಮ್ ಆದರೂ ನಾವೇ ಮಸಾಲೆ ಎಲ್ಲ ನಾವೇ ಮಾಡ್ಕೊಳ್ಳೋದು, ಇಲ್ಲ ನಾವೇ ಏನು ಹಾಕಲ್ಲ.
ಎಲ್ಲ ಅಲ್ಲೇ ಮಾಡ್ಕೋತೀರಾ, ಕಲರ್ಗೆಲ್ಲ ಹಾಕೋಲ್ಲ? Okay, thank you sir. ತಿರ್ಸ ತಿರ್ಸ ತಿರ್ಸ. ಹೆಂಗಿದ್ಯಾ?
ಸೂಪರ್. ಹಂಗೆ ಕೈ ಕೊಡ್ಬೇಕು. ಸೂಪರ್.
ತಿನ್ನು ತಿನ್ನು.
okay, thank you sir, thank you. ಸಾಕು ಬಿಡಿ, ಜನ ಬಂದರು. ಮಂಗಳವಾರ ಅಲ್ವ ಇವತ್ತು, ರಶ್ ಆಗುತ್ತೆ ಸರ್. ಒಂದು ನಿಮಿಷ
ಅಲ್ಲಲ್ಲ, ರೀಲ್ಸ್ ಅಲ್ಲ ಇದು.
ಸ್ನೇಹಿತರೆ, ಇನ್ನೊಬ್ಬರು ಹಿರಿಯ ನಾಗರಿಕರಿದ್ದಾರೆ, ಅವರು ಊಟ ಮಾಡ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು ಸರ್?
ಶಾಮಣ್ಣ.
ಶಾಮಣ್ಣ. ಎಲ್ಲಿ ಇರೋದು ಸರ್?
ಊಟ ಚೆನ್ನಾಗಿರುತ್ತಪ್ಪ, ಅದಕ್ಕೆ ಬರ್ತೀವಿ. ಚೆನ್ನಾಗಿರುತ್ತೆ, not bad voice.
ನಿನ್ಗೇನು ಫೇವ್ರೇಟ್ ಇದು?
ನಾನು ಫೇವ್ರೇಟ್ ಏನು ತೊಗೊಳಲ್ಲ, ನನಗೆ ಮುದ್ದೆ ಫೇವ್ರೇಟು, ಅದಕ್ಕೋಸ್ಕರ.
ಇಲ್ಲಿ ಊಟ ಇಷ್ಟನಾ?
ಚೆನ್ನಾಗಿರುತ್ತೆ.
Thank you sir, thank you. ವೀಕ್ಷಕರೇ, ಹೆಂಗೋ ಬೀಗರ ಮನೆ ಬಾಡು ಊಟಕ್ಕೆ ಬಂದಾಯ್ತು. ನಾನು ಹೊಟ್ಟೆ ತುಂಬ ಊಟ ಮಾಡ್ತೀನಿ, ನೀವು ಹೊಟ್ಟೆ ತುಂಬ ಊಟ ಮಾಡಿ. ತುಂಬಾ ಸ್ವಚ್ಛವಾಗಿ ಕ್ಲೀನ್ ಆಗಿದೆ. ಇಲ್ಲೊಂದ್ಸಲಿ ಬರಬೇಕು ಅನ್ಸುತ್ತೆ. ಇಲ್ಲಿ ಸುಮಾರು ಜನ ಗ್ರಾಹಕರು ಊಟ ಮಾಡ್ತಾ ಇದ್ದಾರೆ. ಇಲ್ಲಿನ ರುಚಿ ಶುಚಿ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್, ನಮ್ಮ ಹೆಸರು ಶಿವಶಂಕರ್ ಅಂತ.
ಪ್ರಕಾಶ್ ಅಂತ.
ಇದು ಫಸ್ಟ್ ಟೈಮಾ, ಮೊದಲೇನ ಬಂದಿದ್ರೆ ಸರ್?
ಇಲ್ಲ, ತುಂಬ ಸರಿ ಬಂದಿದೆ ಸರ್.
ಹೌದಾ, ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹೌದಾ,
ಅದಕ್ಕೇನೆ ಇಷ್ಟ ಆಗಿ ಇಲ್ಲಿ ಬರ್ತಾ ಇರೋದು. ಅವಾಗ ಬರ್ತಾನೆ ಇರ್ತೀವಿ, ವಾರ ವೀಕ್ಲಿ ಒಂದು 2 ಟೈಮ್ಸ್ ಆರ ಬಂದು ಹೋಗ್ತೀವಿ ಸರ್.
Very good. ಇದು ಓಪನ್ ಆತಟಿಂದ ಬರ್ತಾ ಇದ್ದೀರಿ.
ಸರ್ ಓಪನ್ ಆಗಿದೆ ಅಂದ್ರೆ ನಾವು ಇಲ್ಲಿ ಈ ಕಡೆ ಬರ್ಬೇಕಾದ್ರೆ, ನಾವು ಮೆಜೆಸ್ಟಿಕ್ ಬರ್ಬೇಕಾದ್ರೆ ಬೋರ್ಡ್ ನೋಡಿದೆ ಸರ್. ಅವಾಗ ಒಂದ್ಸಲ ಟೇಸ್ಟ್ ಮಾಡಿ.
ಎಲ್ಲಿ ಇರೋದು ನೀವು?
ನಾವಿರೋದು ದೀಪಾಂಜಲಿ ನಗರ, ಮೈಸೂರು ರೋಡ್.
ಓಕೆ, ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ.
ಸರ್ ಹೇಗೆ ಅನ್ನಿಸ್ತು?
ಸೂಪರ್ ಆಗಿದೆ ಸರ್ ಊಟ.
ಹೌದಾ, ಓಕೆ ಓಕೆ.
ನಾವಿಲ್ಲಿ ರಾಜಾಜಿನಗರ ಇಂಡಸ್ಟ್ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡೋದು.
ಹಾ
ಈ ರೋಡಲ್ಲಿ ಓಡಾಡ್ತಾ ಇರ್ತೀವಲ್ಲ, ಎನಿ ಟೈಮ್ ಬಂದಾಗ ಹೋದಾಗೆಲ್ಲ ಇಲ್ಲಿ ತಿನ್ಕೊಂಡು ಹೋಗ್ತೀವಿ.
ಹಾ, ಹೌದಾ? ಊಟ ಮಾಡಿದ್ರೆ ಸಮಾಧಾನ ಇರುತ್ತೆ ಮನ್ಸಿಗೆ.
ಯಾವುದು ಈ ಸೈಡ್ ಎಫೆಕ್ಟ್ ಗೀಡ್ ಎಫೆಕ್ಟ್ ಏನಿಲ್ಲ.
ಹೌದು, ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದೇ ಅದು ಅಲ್ವಾ?
ಹೌದು.
ಏನ್ ಚೆನ್ನಾಗಿರುತ್ತೆ?
ನಿಮ್ ಪ್ರಕಾರ ಬೀಗರ್ ಮನೆ ಬಾಡೂಟದಲ್ಲಿ ಏನ್ ಚೆನ್ನಾಗಿದೆ ಅಂದ್ರೆ ಎಲ್ಲ ಚೆನ್ನಾಗಿರುತ್ತೆ, ಅದ್ರೊಳಗೆ ಸ್ಪೆಷಲ್ ಏನಾದ್ರು ನಿಮಗೆ ಟೇಸ್ಟ್ ಇರೋಂಥದ್ದು ಕಬಾಬು?
ನಾವು ಪರ್ಟಿಕ್ಯುಲರ್ ಆಗಿ ಮಟನ್ ಬಿರಿಯಾನಿ, ಚಿಕನ್ ಫ್ರೈ, ಈಗ ಅದೇ ತಿಂದು ಮುಗಿಸ್ದು.
ಹ್ಮ್ ಹ್ಮ್ ಹಾ,
ಇನ್ನೊಂದು ಲಾಲಿಪಾಪ್ ಹೇಳಿದ್ದೀನಿ, ಬರ್ತಾ ಇದೆ ಬಂದು.
<laughs> ಲಾಲಿಕಪ್ಪು.
ಆ ಲಾಲಿಪಾಪ್, ಚಿಕನ್ ಲಾಲಿಪಾಪ್.
ಹಾ ಹಾ ಹಾ, ಒಂದೇ ಫ್ಯಾಮಿಲಿನಾ?
ಎಲ್ಲ ಎಂಪ್ಲಾಯೀಸ್ ನಾವು.
ಹೌದಾ, ಎಂಪ್ಲಾಯ್ಸಾ? ಓಕೆ ಮೇಡಮ್, ಮಾತಾಡ್ಸ್ಬೋದಾ ತಮ್ಮನ್ನು?
ಅವ್ರಿಗೆ
ಕನ್ನಡ ಬರಲ್ಲ,
ಆಂಧ್ರದವರು, ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಆಂಧ್ರದವರು. ಹೌದಾ? ఏమో పేరేమమ్మా?
మమ్మ
మమతా. ఎట్లుంది భోజనము?
ఫస్ట్ టైం వచ్చాను, చాలా బాగుంది.
ಇವತ್ತು ಫಸ್ಟ್ ಟೈಮ್ ಬರೋದು.
ఫస్ట్ టైము చాలా బాగుందా?
చాలా బాగుంది, టేస్టీగా కూడా ఉంది, హెల్తీగా కూడా ఉంది.
Thank you మా, thank you, thank you.
Thank you.
City news channel.
Hmm.
ಕ್ಲೋಸಪ್ಪಲ್ಲಿ ಮುದ್ದೆ ತೋರಿಸಿ ಅಷ್ಟೇ.
ಸರ್ ಹೆಂಗಿದೆ ಟೇಸ್ಟ್?
ತುಂಬಾ ಚೆನ್ನಾಗಿದೆ.
ರೆಗ್ಯುಲರ್ ಆಗಿ ಇಲ್ಲೇ ಬರ್ತೀರಾ?
ರೀಸೆಂಟ್ ಆಗಿ ಬರ್ತಾ ಇದೀವಿ, ಇನ್ಮೇಲೆ ರೆಗ್ಯುಲರ್ ಆಗಿ ಬರ್ತೀವಿ.
ಓಕೆ, ಏನು ಆರ್ಡರ್ ಮಾಡಿದೆ ಸರ್?
ಇದು ಫ್ಯಾಮಿಲಿ ಕಾಂಬೋ ಮಾಡಿದೀವಿ.
Okay,
So chicken biryani, chapati and kebab, keema, boti ಎಲ್ಲ ಸೇರಿ ಕಾಂಬೋ ಆರ್ಡರ್ ಮಾಡಿದೀವಿ.
okay, ಇಷ್ಟ ಆಯ್ತಾ ಟೇಸ್ಟ್ ಇದೆಲ್ಲ?
ಚೆನ್ನಾಗಿದೆ ಸರ್.
ಸರ್ ನಿಮ್ಗೆಲ್ಲ
ನಾವು ಆಕ್ಚುಲಿ ರೆಗ್ಯುಲರ್ ಆಗಿ ಬರ್ತಿದ್ವಿ.
ರೆಗ್ಯುಲರ್ ಆಗಿ ಬರ್ತೀರಾ?
ಹಾಂ, ನಾನು ರೆಗ್ಯುಲರ್ ಆಗಿ ಬರ್ತಿದ್ದೆ. ಸೊ ಇವಾಗ ನಾನು ರೆಗ್ಯುಲರ್ ಆಗಿ ಬಂದರೆ ಮಟನ್ ಪಲಾವ್ ಆರ್ಡರ್ ಮಾಡ್ತೀನಿ.
ಏನ್ ಆರ್ಡರ್ ಮಾಡ್ತೀರಾ ರೆಗ್ಯುಲರ್ ಆಗಿ ಬಂದ್ರೆ? ಚೆನ್ನಾಗಿದ್ಯಾ?
ಸೊ ಮಟನ್ ಪಲಾವ್ ಅಥೆಂಟಿಕ್ ಆಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿದೆ.
ಓಕೆ, ಪ್ರೈಸ್ ಎಲ್ಲ ಅವರೇಜ್ ಆಗಿದೆ.
ಹಾಂ, ಪ್ರೈಸ್ ಚೆನ್ನಾಗಿದೆ, ಪ್ರೈಸ್ ಇದೆ ಇದೆ.
ಓಕೆ ಸರ್. ಸರ್ ನೀವು ಸರ್ ಹೆಂಗಿದೆ ಟೇಸ್ಟ್?
ಚೆನ್ನಾಗಿದೆ.
ರೆಗ್ಯುಲರ್ ಆಗಿ ಬರ್ತೀರಾ?
ಹಾಂ, ನಾವಿಬ್ರು ರೆಗ್ಯುಲರ್ ಆಗಿ ಬರ್ತೀವಿ.
ಜಾಸ್ತಿ ಯಾವ್ದು ಇಷ್ಟಪಡ್ತೀರಾ?
ಲಾಸ್ಟ್ ಟೈಮ್ ಬಂದಾಗ ಮಟನ್ ಪಲಾವೇ ಆರ್ಡರ್ ಮಾಡಿದ್ವಿ.
ಚೆನ್ನಾಯ್ತಾ
ಕಬಾಬು ಚೆನ್ನಾಗಿದೆ.
ಮೇಡಮ್ ನೀವು?
It's good. I don't
Okay, thank you, thank you sir.
Chicken fried rice.
Bro ಹೆಂಗಿದೆ?
ತಿನ್ನಕ್ ಬಿಟ್ರೆ ಸಾಕು.
ತಿನ್ನಕ್ ಬಿಟ್ರೆ ಚೆನ್ನಾಗಿರೋದು. ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? Okay, thank you.
Hotel ಬಗ್ಗೆ ಬನ್ನಿ, ಕೂತ್ಕೊಳ್ಳಿ.